ವೀರೇಂದ್ರ ಪಪ್ಪಿಗೆ ಕೈಯಲ್ಲಿರೋ ಒಂದು ರೂಪಾಯಿಯನ್ನ ನೂರು ರೂಪಾಯಿಗೆ ವಿಸ್ತರಿಸೋದು ಹೇಗೆ ಅಂತ ಗೊತ್ತು. ಹಾಗೆ ಒಂದು ಕೋಟಿಯನ್ನ ಹತ್ತಾರು ಕೋಟಿಗೆ ಏರಿಸೋದು ಹೇಗೆ ಅನ್ನೋದು ಗೊತ್ತು. ಇಂಥ ಕಲೆಗಾರಿಕೆಯನ್ನ ವೀರೇಂದ್ರ ಪಪ್ಪಿ ಬಾಲ್ಯದಲ್ಲಿಯೇ ಕಲಿತ್ಕೊಂಡಿರ್ತಾರೆ. ಅದು ಹೇಗೆ ಅಂದ್ರೆ ಬಡ್ಡಿ ದಂಧೆ ಮತ್ತು ಬೆಟ್ಟಿಂಗ್ನಿಂದ ಅಂತ ಹೇಳಲಾಗ್ತಿದೆ. ಹಾಗೆ ಬೆಟ್ಟಿಂಗ್ ದಂಧೆಯಲ್ಲಿ ಭಾರಿ ಪ್ರಮಾಣದ ಹಣದ ವಹಿವಾಟು ನೋಡಿದಂತಹ ವೀರೇಂದ್ರ ಪಪ್ಪಿ ಅಲ್ಲಿಂದ ಆನ್ಲೈನ್ ಬೆಟ್ಟಿಂಗ್ಗೆ ತಮ್ಮ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡ್ತಾರೆ. ಇದೀಗ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದು ಅದೇ ಆನ್ಲೈನ್ ಬೆಟ್ಟಿಂಗ್. ಆ ಮೂಲಕ ಅಕ್ರಮ ಹಣ ವಹಿವಾಟು ನಡೆಸುತ್ತಿದ್ದಾರೆ ಅನ್ನೋ ವಿಚಾರಕ್ಕೆ. ಆನ್ಲೈನ್ ಬೆಟ್ಟಿಂಗ್ ದಂಧೆಗೆ ಇಳಿದ ಮೇಲೆ ಪಪ್ಪಿ ತಿರುಗಿ ನೋಡಿದ್ದೇ ಇಲ್ಲ. ಅಲ್ಲಿಂದ ಕುಬೇರನೇ ನಾಚುವಂತೆ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡ್ತಾ ಹೋಗ್ತಾರೆ. ಹಾಗೆ ಬೇರೆ ಬೇರೆ ದೇಶಕ್ಕೂ ಬಿಸ್ನೆಸ್ ವಿಸ್ತರಣೆ ಮಾಡ್ತಾರೆ. ಇಡಿ ರೇಡ್ ವೇಳೆ ವೀರೇಂದ್ರ ಪಪ್ಪಿ ಮನೆಯಲ್ಲಿ ಸಿಕ್ಕಿರೋ ಕಂತೆ ಕಂತೆ ವಿದೇಶಿ ನೋಟುಗಳೇ ಇವರಿಗೆ ವಿದೇಶದಲ್ಲಿ ವ್ಯವಹಾರ ಇತ್ತು ಅನ್ನೋದನ್ನ ಸಾಬೀತು ಮಾಡುತ್ತೆ. ಅದು ತುಂಬಾ ಲಾಭದಾಯಕವಾಗಿತ್ತು ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾಕಂದ್ರೆ ಯಾರು ಸುಖ ಸುಮ್ಮನೆ ಮನೆಯಲ್ಲಿ ಕಂತೆ ಕಂತೆ ವಿದೇಶಿ ನೋಟುಗಳನ್ನ ಇಟ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಹಾಗೊಂದ್ ವೇಳೆ ವಿದೇಶಿ ಹಣದ ಮೇಲೆ ವ್ಯಾಮೋಹ ಇದ್ರೆ ಒಂದೋ ಎರಡೋ ನೋಟುಗಳನ್ನ ಇಟ್ಕೊಳ್ಳುವ ಸಾಧ್ಯತೆ ಇರುತ್ತೆ. ಆದ್ರೆ ಇಡಿ ದಾಳಿ ವೇಳೆ ಸಿಕ್ಕಿದ್ದು ಬರೋಬ್ಬರಿ ಒಂದು ಕೋಟಿ ಮೌಲ್ಯದ ವಿದೇಶಿ ನೋಟು. ನಿಮ್ಗೆ ವೀರೇಂದ್ರ ಪಪ್ಪಿ ಕೋಟಿಯ ಕೋಟೆ ನೋಡಿ ಏನನ್ನಿಸ್ತು? ಕಮೆಂಟ್ ಮಾಡಿ.